ವಿಭಿನ್ನತೆಗೆ ಹೆಸರುವಾಸಿಯಾಗಿರುವ ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆದಂತಿರುವ ಮುಳ್ಳೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೈಕ್ಷಣಿಕ ವರ್ಷಾರಂಭವು ಅದ್ಧೂರಿಯಾಗಿ ನಡೆಯಿತು. ಶಾಲೆಯ ಎಂಟ್ರಿಯಲ್ಲೇ ರೆಡ್ ಕಾರ್ಪೆಟ್ ಹಾಸಿ, ಎರಡೂ ಬದಿಗಳಲ್ಲಿ ಸ್ಪಾರ್ಕ್ ಲೈಟ್ಸ್ ಹೊತ್ತಿಸಿ ಚಿಣ್ಣರನ್ನು ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಶಿಕ್ಷಕರು ಹೂಗುಚ್ಛ ನೀಡಿ, ಸಿಹಿ ಹಂಚಿ ಪುಟಾಣಿ ಮಕ್ಕಳನ್ನು ಬರಮಾಡಿಕೊಂಡರು.
ಶಾಲೆಯ ಮನವು ಕಾದಿದೆ ನಿನ್ನಯ ದನಿಯ ಕೇಳಲು.
ಶಾಲೆಯ ಅಂಗಳ ಕಾದಿದೆ ನಿನ್ನಯ ಹೆಜ್ಜೆಯ ನೋಡಲು.
ಜ್ಞಾನದ ಬುತ್ತಿಯನ್ನು ಹಂಚುತ್ತಿರುವ.
ನಾಳೆಯ ಕನಸಿಗೆಲ್ಲ ಜೀವ ತುಂಬುವ ಶಾಲೆ ಕರೆಯುತ್ತಿಹುದು, ಬಾರೋ ಮಗು ಗೆಲುವ ನಗುವ ಬೀರಲು.
ಶಾಲೆ ಕರೆಯುತ್ತಿಹುದು, ಬಾರೋ ಗೆಲುವ ನಗುವ ಬೀರಲು.
ಇಡೀ ಶಾಲಾ ವಾತಾವರಣವೇ ಪ್ರವಾಸಿ ಉದ್ಯಾನವನದಂತೆ ಭಾಸವಾಗ್ತಿದೆ. ಮಕ್ಕಳ ಓದಿಗೆ ಸಂಬಂಧಪಟ್ಟ ಕನ್ನಡ ಹಾಡುಗಳು ಒಂದೆಡೆಯಾದರೆ, ಕಣ್ಣಾಯಿಸಿದಲ್ಲೆಲ್ಲ ಕಲರ್ಫುಲ್ ಚಿತ್ರಣವೇ ಕಂಡು ಬರ್ತಿದೆ. ಕೆಲ ಹೊತ್ತು ಅಲ್ಲೇ ಕಾಲ ಕಳೆದ ಮಕ್ಕಳನ್ನು ಬಳಿಕ ಜಿಪ್ಲೈನ್ ರೋಪ್ ಮೂಲಕ ತರಗತಿಗಳಿಗೆ ಕಳುಹಿಸಲಾಯಿತು. 20 ಅಡಿ ಎತ್ತರದಲ್ಲಿ 100 ಅಡಿ ದೂರದವರೆಗೆ ಕ್ರಮಿಸುವ ಮೂಲಕ ವಿದ್ಯಾರ್ಥಿಗಳು ಸಾಹಸ ಮೆರೆದರು.
I don't know that on the very first day they welcome us to school through zip line. I am so happy. I had seen such games in Raja Seat and Nisargadhama, but never got opportunity to participate in. But today, getting to sit here, I made me really happy.
ನಮ್ಮ ಶಾಲೆಯಲ್ಲಿ ಮಾಡಿರುವ ಅಡ್ವೆಂಚರ್ ಗೇಮ್ ನಮಗೆ ತುಂಬ ಖುಷಿ ಕೊಟ್ಟಿದೆ. ನಾನು ಟಿವಿಗಳಲ್ಲಿ ಮಾತ್ರ ನೋಡಿದ್ದು, ಬೇರೆ ಎಲ್ಲೂ ನೋಡಿರಲಿಲ್ಲ. ಈ ಥರ ಆಟಗಳನ್ನು ನಮ್ಮ ಶಾಲೆಯಲ್ಲಿ ನೋಡಿ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಶಾಲೆಯಲ್ಲಿ ಮೊದಲನೇ ದಿನ ನಾವೆಲ್ಲರೂ ಬರುವಾಗ ನಮ್ಮ ಮಾಸ್ಟ್ರು ನಮಗೆಲ್ಲರಿಗೂ ಸರ್ಪ್ರೈಸ್ ಕೊಟ್ಟಾಗ ನಮ್ಮೆಲ್ಲರಿಗೂ ಸಹ ಖುಷಿ ಆಯಿತು. ಜಿಪ್ಲೈನ್ ರೋಪಿಂದ ನನಗೆ ಹಾರುವಾಗ ಗಾಳಿಯಲ್ಲಿ ತೇಲಾಡಿದಂತೆ ಅನಿಸ್ತಾ ಇತ್ತು. ಇದನ್ನೆಲ್ಲ ನೋಡಿ ನನಗೆ ತುಂಬ ಇಷ್ಟ ಆಯಿತು. ಶಾಲೆಯಲ್ಲಿ ಈ ಆಟವನ್ನು ತುಂಬ ಕಾಳಜಿಯಿಂದ ಆಡಿಸಿದರು. ಈ ರೀತಿ ಸರ್ಕಾರಿ ಶಾಲೆಯಲ್ಲಿ ಆಟ ಆಡಿಸಿದ್ದು ನನಗೆ ತುಂಬ.
ಮುಖ್ಯ ಶಿಕ್ಷಕ ಸತೀಶ್ ಮಾತನಾಡಿ, ಸಾಹಸ ಕ್ರೀಡೆಗಳು ಅಪಾಯವನ್ನು ಹೇಗೆ ನಿಭಾಯಿಸಬೇಕೆಂಬ ಜ್ಞಾನ ಬೆಳೆಸುತ್ತದೆ, ಸೈನ್ಯಕ್ಕೆ ಸೇರುವ ಹಂಬಲವನ್ನು ಹೆಚ್ಚಿಸುತ್ತದೆ, ಮಕ್ಕಳ ಸಮಗ್ರ ವ್ಯಕ್ತಿತ್ವ ರೂಪಿಸುವಲ್ಲಿ ಸಹಕಾರಿಯಾಗಲಿದೆ. ಶಾಲೆಗಳು ಇಂತಹ ಚಟುವಟಿಕೆಗಳಿಗೆ ಒತ್ತು ನೀಡಿದ್ರೆ ಮಕ್ಕಳಲ್ಲಿ ಧೈರ್ಯ, ಆತ್ಮವಿಶ್ವಾಸ, ಆರೋಗ್ಯ ಮತ್ತು ಮಾನಸಿಕ ಶಕ್ತಿ ವೃದ್ಧಿಗೊಳ್ಳುತ್ತದೆ ಎಂದರು.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು. ಇಲ್ಲಿ 2025-26ನೇ ಶೈಕ್ಷಣಿಕ ಸಾಲಿನ ಏನು ಶಾಲಾ ಪ್ರಾರಂಭೋತ್ಸವ ಈ ಕಾರ್ಯಕ್ರಮವನ್ನು ವಿನೂತನವಾಗಿ ಮಕ್ಕಳನ್ನು ಬರ ಮಾಡಿಕೊಳ್ಳೋದ್ರ ಮೂಲಕ ಆಚರಿಸಲಾಯಿತು. ಇಲ್ಲಿ ಈ ಬಾರಿ ವಿಶೇಷವಾಗಿ ಜಿಪ್ ಲೈನ್ ಮುಖಾಂತರ ವಿದ್ಯಾರ್ಥಿಗಳು ಶಾಲೆಗೆ ಆಗಮಿಸಿದ್ದು ವಿಶೇಷವಾಗಿತ್ತು. ಮಕ್ಕಳ ಖುಷಿ ಯಾವುದ್ರಲ್ಲಿದೆ ಅಂತ ಯೋಚನೆ ಮಾಡಿದಾಗ ಇವರು ಆದಷ್ಟು ಏನು ಅಡ್ವೆಂಚರ್ಸ್ ಗೇಮ್ಗಳಲ್ಲಿ ಮಕ್ಕಳು ಆದಷ್ಟು ಖುಷಿ ಪಡ್ತಾರೆ. ಇದ್ರ ಮುಖಾಂತರನೇ ಮಕ್ಕಳನ್ನ ಯಾಕೆ ಶಾಲೆಗೆ ಕರೆ ತರಬಾರ್ದು ಅನ್ನೋ ಉದ್ದೇಶದಿಂದ ಅವರಿಗೆ ಖುಷಿಯಾಗುವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಹಿಂದೆ ರೋಪ್ ವಾಕ್ ಮಾಡಿದ್ವಿ. ಅದರಲ್ಲಿ ಮಕ್ಕಳು ಭಾಗವಹಿಸುವಿಕೆ ನೋಡಿದಾಗ ಮಕ್ಕಳು ಇದರಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿದ್ದಾರೆ ಅಂತ ಗೊತ್ತಾಯಿತು. ಅವ್ರನ್ನ ಈ ರೀತಿ ಬರಮಾಡಿಕೊಂಡ್ರೆ ಅವರಿಗೂ ಖುಷಿಯಾಗುತ್ತೆ ಅನ್ನೋ ಕಾರಣದಿಂದ ಜಿಪ್ ರೋಪ್ ಏನಿದೆ, ಜಿಪ್ ಲೈನು ರೋಪ್ ಏನಿದೆ, ಅದ್ರ ಮುಖಾಂತರ ವಿದ್ಯಾರ್ಥಿಗಳು ಇವರು ಲವಲವಿಕೆಯಿಂದ ಭಾಗವಹಿಸಿದರು. ಈ ರೀತಿಯ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಲ್ಲಿ ಒಂದು ಆತ್ಮವಿಶ್ವಾಸ, ಧೈರ್ಯ, ಒಂದು ಸ್ವಾಭಿಮಾನ, ಈ ರೀತಿ ತಮ್ಮದೇ ಆದಂಥ ಒಂದು ಇದನ್ನು ರೂಪಿಸ್ಕೊಳ್ಳಿಕ್ಕೆ, ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ ಇವು ಸಹಕಾರಿಯಾಗುತ್ತೆ. ಈಗ ಸೈನ್ಯಕ್ಕೆ ಸೇರ್ಬೋದು, ಸೈನ್ಯಕ್ಕೆ ಸೇರುವಂಥ ವಿದ್ಯಾರ್ಥಿಗಳಿರ್ಬೋದು, ಈ ರೀತಿ ಯಾಕೆ ಇದರಲ್ಲಿ ಭಾಗವಹಿಸಿದಾಗ ಅವರಲ್ಲಿ ಉತ್ಸಾಹ ಜಾಸ್ತಿ ಆಗುತ್ತೆ. ಆ ನಿಟ್ಟಿನಲ್ಲಿ ಅವರು ತಮ್ಮನ್ನು ತೊಡಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮದ ಮುಖಾಂತರ ವಿದ್ಯಾರ್ಥಿಗಳನ್ನು ನಾವು ಶಾಲೆಗೆ ಬರಮಾಡ್ಕೊಂಡ್ವಿ. ವಿದ್ಯಾರ್ಥಿಗಳು ಅಷ್ಟೇ ಲವಲವಿಕೆಯಿಂದ ಶಾಲೆಗೆ ಬಂದರು. ಯಾವುದೇ ಹೆದರಿಕೆ ಇಲ್ಲದೆ ಜಿಪ್ ಲೈನಲ್ಲಿ ಸುಮಾರು 100 ಅಡಿ ದೂರ ಕ್ರಮಿಸಿದರು. ಅಂದರೆ ಇಲ್ಲಿ ಬಳಸಿರೋಂಥದ್ದು ನಾವು ರೋಪ್ ಏನಿದೆ ಅದು ಒಂದು 100 ಕೆಜಿ ತೂಕನ ಹೊರುವಂಥದ್ದು. ಅದರಲ್ಲಿ ವಿದ್ಯಾರ್ಥಿಗಳು ಏನಾದರೂ ಅಚಾನಕ್ಕಾಗಿ ಕೆಳಗೆ ಬೀಳೋ ಸಾಧ್ಯತೆಗಳಿರೋದ್ರಿಂದ ನಾವೇನು ಮಾಡಿದ್ವಿ ಅಂದರೆ 5 ಅಡಿ ಎತ್ತರದಲ್ಲಿ ಶೇಡ್ ನೆಟ್ಟನ್ನು ಬಳಸಿ ನಾವು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ಆಗಬಾರ್ದು ಮತ್ತು ಮುಂಜಾಗ್ರತೆ ಇರಬೇಕು ಅಂತ ಆದಷ್ಟು ನಾವು ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿಕೊಂಡು ಬಹಳ ಖುಷಿಯಿಂದ ವಿದ್ಯಾರ್ಥಿಗಳು ಭಾಗವಹಿಸುವ ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ವಿದ್ಯಾರ್ಥಿಗಳಲ್ಲಿ ಖುಷಿಯನ್ನು ತಂದಿದ್ದೀವಿ ಅನ್ನೋ ಸಂತೃಪ್ತಿ ನಮ್ಮಲ್ಲಿ.
ಒಟ್ನಲ್ಲಿ ಶಾಲೆಯ ಮೊದಲ ದಿನವೇ ಮಕ್ಕಳಿಗೆ ಊಹಿಸಲಾರದಂತಹ ಗ್ರ್ಯಾಂಡ್ welcome ಸಿಕ್ಕಿದ್ದು, ಅಲ್ಲಿನ ಆಕರ್ಷಣೀಯ ವಾತಾವರಣಕ್ಕೆ ಮಕ್ಕಳು ಮನಸೋತಿದ್ದಾರೆ. ರಜೆ ಕಳೆದು ಓದಿನತ್ತ ಮುಖ ಮಾಡಿದ್ದಾರೆ. ಈ ಸಂದರ್ಭ ಶಿಕ್ಷಕರಾದ ಜಾನ್ ಪೌಲ್ ಡಿಸೋಜ, ಶೀಲಾ, ಎಸ್ಡಿಎಂಸಿ ಅಧ್ಯಕ್ಷೆ ಪಂಕಜ ಹಾಗೂ ಪೋಷಕರು ಹಾಜರಿದ್ದರು.